ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಮ್ಮ ಸಿಎಂ ಕೂಡ ಸಮಾಜ ಸುಧಾರಕರು, ಒಡೆಯರಿಗೆ ಹೋಲಿಸಿದ್ದು ತಪ್ಪಲ್ಲ: ಸಚಿವ ಜಾರಕಿಹೊಳಿ. ಯತೀಂದ್ರ ಅವರು siddaramaiah ನವರ ಸಾಮಾಜಿಕ ಕೊಡುಗೆ ಹಿನ್ನೆಲೆಯಲ್ಲಿ ಒಡೆಯರಿಗೆ ಹೋಲಿಕೆ ಮಾಡಿದ್ದಾರೆ. siddaramaiah ನವರು ಕೂಡ ಸಮಾಜ ಸುಧಾರಕರು. ಒಡೆಯರಂತೆಯೇ siddaramaiah ನವರು ಸಮಾಜ ಸುಧಾರಣೆ ಮಾಡಿದ್ದಾರೆ. ಈ ದೃಷ್ಟಿಯಿಂದ ಹೇಳಿರ್ಬೋದು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಗರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ರಸಗೊಬ್ಬರದ ಕೊರತೆ ಇದೆ, ಸುಮಾರು 4-5 ವರ್ಷಗಳಿಂದ ಸಮಸ್ಯೆ ಇದೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜವಾಬ್ದಾರಿ ಎಂದರು. ಧರ್ಮಸ್ಥಳ ಎಸ್ಐಟಿ ತನಿಖೆಯ ಬಗ್ಗೆ ನಾನು ಏನನ್ನೂ ಹೇಳ ಬಯಸುವುದಿಲ್ಲ. ನಾವು ಇಲ್ಲಿ ಕೂತು ಏನೂ ಹೇಳಲು ಆಗುವುದಿಲ್ಲ. ನಾವು ತುಂಬಾ ದೂರವಿದ್ದೇವೆ. ಅದರ ಬಗ್ಗೆ ಊಹಾಪೋಹ ಹೇಳುವುದು ಸರಿಯಲ್ಲ. ಒಳ್ಳೆಯ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಅಧಿಕಾರಿಗಳು ಯಾವುದೇ ಒತ್ತಡಕ್ಕೂ ಮಣಿಯದೆ ಹಿಂದೆ ಸರಿಯುವ ಮಾತಿಲ್ಲ ಅಂತ ಹೇಳಿದ್ದಾರೆ.
ಕಾರ್ಯಕ್ರಮ ಬಂದೀವಿ ಅಷ್ಟೇ ರೀ. ನೀವೇನಾರು ಕೇಳಿದ್ರೆ ನಮ್ಮ ಕಡೆ ಉತ್ತರ ಇದ್ರೆ ಹೇಳ್ತೀವಿ.
ಯತೀಂದ್ರ ಅವರ ಹೇಳಿಕೆ ಸಾಕಷ್ಟು ಚರ್ಚೆ ಆಗ್ತಾರಂತದ್ದು, ಮಹಾರಾಜರಿಗೆ ಹೋಲಿಕೆ ಮಾಡಿರುವಂಥದ್ದು.
ಯಾವ್ದ್ರೆ
siddaramaiah ಅವರನ್ನ
siddaramaiah ಅವ್ರನ್ನ.
ಹೇಳ್ಯಾರ ಅದ್ರ ಬಗ್ಗೆ ನೀನು ಹೇಳ್ಯಾರಲ್ಲ, ಅವರು ಸಮಾಜ ಸುಧಾರಕರು, ಇವರು ಸಮಾಜ ಸುಧಾರಕರೇ. ಅವ್ರು 100 ವರ್ಷದಿಂದ ಮೀಸಲಾತಿ ಕೊಟ್ಟು ಕೆಳ ಸಮುದಾಯನ ಮೇಲಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡುವಂಥ ಒಬ್ಬ ಮಹಾನ್ ವ್ಯಕ್ತಿ ಒಡೆಯರವರು. ಅದಕ್ಕೆ ಈಗಿನ ಈ ಒಂದು 30 ವರ್ಷಗಳಲ್ಲಿ ಇಲ್ಲಿವರೆಗೆ ಅದೇ ಕೆಲಸನ siddaramaiah ಮಾಡಿದ್ದಾರೆ. ಹಂಗೇನೋ ಹೋಲಿಕೆ ಮಾಡಿರ್ಬೇಕು, ಅದೇನೋ ಹೋಲಿಕೆ ಮಾಡಬಾರ್ದು ಅಂತ ಹಂಗೇನ ಹೇಳಿಕ್ಕಾಗಲ್ಲ. ಅವ್ರ ವ್ಯಕ್ತಿತ್ವ ಅವ್ರಿಗಿದ್ದೇ ಇರ್ತೈತೆ, ಇವ್ರದ್ದು ಇವ್ರಿಗೆ ಇರ್ತೈತೆ. ಅವರು ಮತ್ತು ಯಾಕೆ ಕಂಪೇರಿಟಿವ್ ಮಾಡ್ತಾರೆ ನಾವು ಮತ್ತು ಯಾರಿಗಾರು ಹೇಳ್ಬೇಕಲ್ಲ, ಅವ್ರ ಜೊತೆ ಕೆಲಸ ಮಾಡಿದ್ರು ಹೇಳಿರ್ಬೋದು ರೀ. ಅದನ್ನೇನು ಅಷ್ಟು ದೊಡ್ಡದಾಗಿ ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ರಾಜ್ಯದಲ್ಲಿ ಕೃತಕವಾಗಿ ರಸಗೊಬ್ಬರ ಮಾರಾಟ ಸೃಷ್ಟಿ ಮಾಡಲಾಗ್ತದೆ ಅಂತ, ಅಭಾವ ಸೃಷ್ಟಿ ಮಾಡಲಾಗ್ತದೆ ಅಂತ
ಹೇಳ್ರಿ.
ಯೂರಿಯಾ ಗೊಬ್ಬರ ಅಭಾವ ಜಾಸ್ತಿ ಇದೆ.
ಯೂರಿಯಾ
ಎಲ್ಲ ಶಾರ್ಟೇಜ್ ಇದೆ ರೀ ಈಗಿಂದೆಲ್ಲ ಕಳೆದ 3-4 ವರ್ಷದಿಂದ ಕಂಟಿನ್ಯೂಸ್ ಶಾರ್ಟೇಜ್ ಇದೆ ರೀ. ಅದು ಬಾಗಲಕೋಟೆಯೆಲ್ಲ ಹೇಳಿದ್ದೀನಿ, ಇದು ಎರಡು ರಾಜ್ಯದ ಎರಡು ಸರ್ಕಾರದ ಜವಾಬ್ದಾರಿ. ಸಪ್ಲೈ ಮಾಡೋರು ಸೆಂಟ್ರಲ್, ಸ್ಟಾಕ್ ಮಾಡೋರು ಎಷ್ಟು ಕೊಡಬೇಕು ಅನ್ನೋದು, ಡಿಸ್ಟ್ರಿಬ್ಯೂಷನ್ ಮಾಡೋರು ರಾಜ್ಯ ಸರ್ಕಾರ. ಹಂಗೆ ಇಬ್ರಿಗೂ ಅದು ಒಂದಕ್ಕೊಂದು ಕನೆಕ್ಷನ್ ಇದೆ. ಇಬ್ಬರು ಮಾನಿಟ್ರ್ ಮಾಡಬೇಕು. ಈ ಸಾರಿ ಎಷ್ಟು ಬೇಕು, ಮಾಡಿದ್ದೆಲ್ಲ ಹೋಗ್ತಾಯಿದೆ, ಎಲ್ಲಿ ಹೋಗ್ತಾಯಿದೆ, ಕರೆಕ್ಟ್ ಇದೆಯಾ, ಮತ್ತೇನು ತರಿಸ್ಬೇಕು ಅನ್ನೋದು ಜವಾಬ್ದಾರಿ ಅವ್ರದ್ದು. ಕಳೆದ 5 ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ, ಇದು ಶಾರ್ಟೇಜ್ ಇದೆ, ರೈತರಿಗೆ ತೊಂದರೆ ಆಗ್ತಾಯಿದೆ ಅಂತ. ಎರಡು ಸರ್ಕಾರ ಜವಾಬ್ದಾರಿ ಇದೆ, ಎರಡು ಕಂಬೈಂಡ್ ಆಗಿ ಸಮಸ್ಯೆ ಪರಿಹಾರ ಮಾಡಬೇಕು.
ಸರಿ, ಧರ್ಮಸ್ಥಳ SIT ವಿಚಾರ ಸರ್, ಸಾಕಷ್ಟು ಅಧಿಕಾರಿಗಳು ಒಬ್ಬೊಬ್ಬರಾಗಿ ಹಿಂದೆ ಹೋಗ್ತಾರೆ. ಅದರ ಜೊತೆಗೆ ಇವತ್ತು SIT ತನಿಖೆ ಕೂಡ ಆರಂಭ ಮಾಡಿದೆ.
ಅದು ಮಾಡ್ತಾರೆ, ಮಾಡ್ಲಿಕ್ಕೆ. ಈಗ ನಾವೇನು ಇಲ್ಲಿ ಕೂತೇನು ಹೇಳೋಕ್ಕಾಗಲ್ಲ, ಏನು ನಡೆದಿದೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಮಗೂ ಭಾಳ ದೂರ ಇರುವಂಥ ವಿಚಾರ. ಮಾಡಲಿ, ತನಿಖೆ ಮಾಡ್ತಿದ್ದಾರೆ, ವರದಿ ಕೊಟ್ಟೇ ಕೊಡ್ತಾರೆ. ಅದ್ರ ಬಗ್ಗೆ ಅವಾಗೇ ಹೇಳಲಿಕ್ಕೆಲ್ಲ ಸ್ವತಂತ್ರ. ಈಗ ಅವ್ರು ಮಾಡ್ತಿದ್ದಾರೆ, ನಾವು ಅದಕ್ಕೆ ಕಲ್ಪನೆ ಹೀಗೆ ಹಾಗೆ ಅಂತೇಳಿದರೆ ಕಷ್ಟ ಅದು.
ಅಲ್ಲ, ಕೆಲವರು ಟಾರ್ಗೆಟ್ ಮಾಡಿ ಧರ್ಮಸ್ಥಳ ಹಿಂದೂ ಧರ್ಮದ ಪ್ರಬಲ ಕ್ಷೇತ್ರ ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ.
ಇಲ್ಲ, ಈಗ ಎಲ್ಲಿ ಯಾರಿಗೆ ಯಾರಿಗೆ ಅವ್ರಿಗೆ ಅರೆಸ್ಟ್ ಮಾಡಿದಾರೆ? ಯಾರಿಗೆ ಧರ್ಮಸ್ಥಳದವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಿದಾರೆ ಅಥವಾ ಅವ್ರಿಗೆ ಏನು ಟಾರ್ಚರ್ ಮಾಡಿದಾರೆ ಅಥವಾ ವಿಚಾರಣೆ ಮಾಡಿಲ್ಲ. ಇನ್ನೂ ಅದು ಬರಬೇಕಲ್ಲ, ಅದನ್ನೇ ಹೇಳಿದೆ. ಅದು ಬಂದಾಗ ಅದಕ್ಕೆ ಬಗ್ಗೆ ಹೇಳ್ಬೋದು, ಹೌದು ಇದು ಸರಿ ಇಲ್ಲ, ತಪ್ಪಿದೆ ಅಂತ.
ಅಲ್ಲ ಸರ್, ಇನ್ನೂ ತನಿಖೆ ಆರಂಭ ಮುನ್ನನೇ ಅಧಿಕಾರಿಗಳು ಹಿಂದೆ ಸರಿತಾ ಇದ್ದಾರೆ ಅಂತ ಏನು ಒತ್ತಡ ಇದೆ ಅಧಿಕಾರಿಗಳ ಮೇಲೆ?
ಹಂಗೇನಾಗೋಲ್ಲ ಅದು. ಆ ರೀತಿ ನಮಗೇನು ಅನಿಸೋಲ್ಲ, ಯಾಕಂದ್ರೆ ಒಳ್ಳೆಯ ಅಧಿಕಾರಿಗಳನ್ನ ಹಾಕಿದ್ದಾರೆ, ಅವ್ರು ಹಿಂದೆ ಸರಿ ಪ್ರಶ್ನೆ ಬರೋಂಗಿಲ್ಲ ರೀ.
ಸಿಎಂ ಮತ್ತೆ ದೆಹಲಿ ಪ್ರವಾಸಗಳನ್ನು ಮಾಡ್ತಾರೆ ಪದೇ ಪದೇ. ಯಾಕೆ ಸರ್ ಇತ್ತೀಚೆಗೆ ಭಾಳ ಹೋಗ್ತಾ ಇದಾರೆ?
ಮತ್ತೆ ಎಲ್ಲಿ ಹೋಗ್ಬೇಕಾರೆ ಡೆಲ್ಲಿಗೆ ಹೋದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ಅವರು?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.